ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿ ಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗೆ ಕೂದಲು ಉದುರುವ ಸಮಸ್ಯೆ ಇದೆಯಾ? ಹೇಗಪ್ಪ ಈ ಕೂದಲು ಉದುರುವ ಸಮಸ್ಯೆಗೆ ಕಡಿವಾಣ ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಮಾಡಬೇಡಿ. ಈ ಟಿಪ್ಸ್ ನ ಉಪಯೋಗಿಸಿದ್ರೆ ಕೂದಲು ಉದುರುವ ಸಮಸ್ಯೆ ಮಾಯವಾಗಿ ಕೂದಲು ದೃಢವಾಗಿ ಬೆಳೆಯುತ್ತೆ. ಬನ್ನಿ ಹಾಗಾದ್ರೆ ಆ ಟಿಪ್ಸ್ ಯಾವುದು ಅಂತ ನೋಡ್ಕೊಂಬರೋಣ.
ಸದೃಢ ಕೂದಲಿಗೆ ನೆಲ್ಲಿಕಾಯಿ. ಬೇಕಾಗುವ ಸಾಮಗ್ರಿಗಳು: ನೆನೆಸಿರುವ ಮೆಂತೆಕಾಳು 2 ಟೇಬಲ್ ಸ್ಪೂನ್, ಕರಿಬೇವಿನ ಸೊಪ್ಪು ಅರ್ಧ ಕಪ್, ಬೆಟ್ಟದ ನೆಲ್ಲಿ ಅರ್ಧ ಕಪ್, ಹೆನ್ನಾ ಪೌಡರ್ 1 ಟೇಬಲ್ ಸ್ಪೂನ್, ತೆಂಗಿನ ಎಣ್ಣೆ 1 ಕಪ್. ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ 2 ಟೇಬಲ್ ಸ್ಪೂನ್ ನೆನೆಸಿದ ಮೆಂತೆಕಾಳು, ಅರ್ಧ ಕಪ್ ಕರಿಬೇವಿನ ಎಲೆ ಹಾಗೂ ಅರ್ಧ ಕಪ್ ಬೆಟ್ಟದ ನೆಲ್ಲಿಕಾಯಿ ಚೂರುಗಳನ್ನು ಹಾಕಿ ನೀರು ಬೆರೆಸದೆ ರುಬ್ಕೊಳ್ಳಿ. ನಂತರ ಸ್ಟೌವ್ ಮೇಲೆ ಒಂದು ಪ್ಯಾನ್ ಬಿಸಿಗಿಟ್ಟು ಅದಕ್ಕೆ 1 ಕಪ್ ತೆಂಗಿನ ಎಣ್ಣೆ ಹಾಕಿ ನಿಧಾನ ಉರಿಯಲ್ಲಿ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಹದವಾಗಿ ಬಿಸಿಯಾಗುತ್ತಾ ಬಂದಾಗ ಅದಕ್ಕೆ ರುಬ್ಬಿಕೊಂಡಿರುವ ಮಿಶ್ರಣವನ್ನ ಸೇರಿಸಿ ಚೆನ್ನಾಗಿ ಕಲಸ್ಕೊಳ್ಳಿ. ನಂತರ 1 ಟೇಬಲ್ ಸ್ಪೂನ್ ಹೆನ್ನಾ ಪೌಡರ್ ಸೇರಿಸಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆಯನ್ನು ನಿಧಾನ ಉರಿಯಲ್ಲಿ 10 ನಿಮಿಷ ಕುದಿಸಿ. ನಂತರ ಒಂದು ಬೌಲ್ಗೆ ಸೇರಿಸ್ಕೊಳ್ಳಿ. ಈಗ ನಿಮಗೆ ಅಗತ್ಯವಿರುವ ಹೇರ್ ಆಯಿಲ್ ಸಿದ್ಧ. ಮೆಂತೆಕಾಳು ತಲೆಯಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಇರುವವರಿಗೆ ಪರಿಣಾಮಕಾರಿ ಔಷಧಿ. ಇನ್ನು ಕರಿಬೇವಿನ ಎಲೆ ಕೂದಲಿನ ಮರುಹುಟ್ಟಿಗೆ ಕಾರಣವಾದ ಅವಶ್ಯಕ ಅಂಶಗಳನ್ನು ಹೊಂದಿದೆ. ಮಾತ್ರವಲ್ಲ, ಕೂದಲು ಉದುರುವುದನ್ನು ತಡೆಯುತ್ತದೆ. ಬೆಟ್ಟದ ನೆಲ್ಲಿಕಾಯಿ ತಲೆ ಕೂದಲು ನೆರೆಯುವುದನ್ನು ತಡೆದು ಕೂದಲನ್ನು ದಟ್ಟವಾಗಿಸುತ್ತದೆ. ರೆಡಿಯಾಗಿರುವ ಹೇರ್ ಆಯಿಲ್ ಅನ್ನ ಈಗ ಕೂದಲಿಗೆ ಹಚ್ಕೊಳ್ಳೋಣ. ಮೊದಲಿಗೆ ಕೂದಲನ್ನ ನಯವಾಗಿ ಬಾಚಿಕೊಳ್ಳಿ. ನಂತರ ಕೂದಲಿನ ಎಳೆಗಳನ್ನ ಒಂದೊಂದಾಗಿ ಬಿಡಿಸಿಕೊಂಡು ಹೇರ್ ಆಯಿಲ್ ಹದವಾಗಿ ಬೆಚ್ಚಗಿರುವಾಗಲೇ ಹಚ್ಕೊಳ್ಳಿ. ಇದರಿಂದ ಕೂದಲಿನ ಬುಡದಲ್ಲಿ ರಕ್ತ ಸಂಚಾರ ಸರಾಗವಾಗಿ ಎಣ್ಣೆಯ ಅಂಶಗಳು ಬಹುಬೇಗ ತಲೆಗೆ ಅಪ್ಲೈ ಆಗುತ್ತದೆ. ಮಾತ್ರವಲ್ಲ, ನೀವಂದುಕೊಂಡಿರುವ ರಿಸಲ್ಟ್ ಬೇಗನೆ ದೊರೆಯುತ್ತದೆ. ಕೂದಲಿನ ಬುಡಕ್ಕೆ ಎಣ್ಣೆ ಹಚ್ಚಿಕೊಂಡ ನಂತರ 5ರಿಂದ 10 ನಿಮಿಷ ತಲೆಯನ್ನ ನಯವಾಗಿ ಮಸಾಜ್ ಮಾಡಿ.
ಈ ಹೇರ್ ಆಯಿಲ್ ಅನ್ನ ನೀವು ಪ್ರತಿದಿನ ಹಚ್ಚಿಕೊಳ್ಳಬಹುದು. ರಾತ್ರಿ ಮಲಗುವ ಮೊದಲು ಹಚ್ಚಿಕೊಂಡು ಬೆಳಗ್ಗೆ ತಲೆ ತೊಳೆದುಕೊಳ್ಳಬಹುದು. ಒಮ್ಮೆ ರೆಡಿ ಮಾಡಿದ ಎಣ್ಣೆ ಒಂದು ತಿಂಗಳವರೆಗೂ ಕೆಡದಂತೆ ಉಳಿಯುತ್ತದೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ರೆಡಿ ಮಾಡಿಟ್ಟುಕೊಂಡು ನೀವು ನಿಮ್ಮ ತಲೆ ಕೂದಲಿನ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು. ಈ ಹೇರ್ ಆಯಿಲ್ ಅನ್ನ ಪುರುಷರು ಉಪಯೋಗಿಸಿಕೊಳ್ಳಬಹುದು. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ 2 ಟೇಬಲ್ ಸ್ಪೂನ್ ನೆನೆಸಿದ ಮೆಂತೆಕಾಳು, ಅರ್ಧ ಕಪ್ ಕರಿಬೇವಿನ ಎಲೆ, ಅರ್ಧ ಕಪ್ ಬೆಟ್ಟದ ನೆಲ್ಲಿಕಾಯಿ ಹಾಕಿ ನೀರು ಬೆರೆಸದೆ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಸ್ಟೌವ್ ಮೇಲೆ ಒಂದು ಪಾತ್ರೆಯನ್ನ ಬಿಸಿಗಿಟ್ಟು ಅದಕ್ಕೆ 1 ಕಪ್ ಕೊಬ್ಬರಿ ಎಣ್ಣೆ ಹಾಕಿ ನಿಧಾನ ಉರಿಯಲ್ಲಿ ಕುದಿಯಲು ಬಿಡಿ. ಎಣ್ಣೆ ಸಂಪೂರ್ಣವಾಗಿ ಕುದಿ ಬರುವ ಮುಂಚೆ ರುಬ್ಬಿರುವ ಮಿಶ್ರಣವನ್ನ ಅದಕ್ಕೆ ಸೇರಿಸಿ ನಿಧಾನವಾಗಿ ಕಲಸಿ. ನಂತರ 1 ಟೇಬಲ್ ಸ್ಪೂನ್ ಹೆನ್ನಾ ಪೌಡರ್ ಸೇರಿಸಿ ಮತ್ತೆ ಕರಗಿಸಿಕೊಂಡು ಎಣ್ಣೆಯನ್ನು 5 ರಿಂದ 10 ನಿಮಿಷದವರೆಗೆ ಕುದಿಯಲು ಬಿಡಿ. ನಂತರ ಎಣ್ಣೆಯನ್ನು ಸೋಸಿಕೊಂಡು ತಲೆ ಕೂದಲುಗಳಿಗೆ ನಿಧಾನವಾಗಿ ಹಚ್ಚಿಕೊಳ್ಳಿ. ಕೂದಲ ಬುಡವನ್ನು ಎಣ್ಣೆ ಹಚ್ಚಿದ ನಂತರ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ. ಈ ಹೇರ್ ಆಯಿಲ್ ಇಂದ ನಿಮ್ಮ ತಲೆ ಕೂದಲು ಸದೃಢವಾಗಿ ಸೊಂಪಾಗಿ ಬೆಳೆಯುತ್ತದೆ. ಮಾತ್ರವಲ್ಲ, ಕೂದಲು ನೆರೆಯುವ, ಕೂದಲುದುರುವ ಸಮಸ್ಯೆಯೂ ಪರಿಹಾರವಾಗುತ್ತದೆ. ಪಾದಗಳ ಬಿರುಕು ಕಡಿಮೆ ಮಾಡಲು, ಪಾದಗಳ ಬಿರುಕು ಹಾಗೂ ನೋವು ನಿವಾರಿಸಲು ನೀವು ರಾತ್ರಿ ವೇಳೆ ನಿಮ್ಮ ಪಾದಗಳಿಗೆ ಚೆನ್ನಾಗಿ ಹಣ್ಣಾದ ಬಾಳೆಯ ಹಣ್ಣನ್ನು ಕಿವುಚಿ ಪೇಸ್ಟ್ ಮಾಡಿಕೊಂಡು ಹಚ್ಚಿ. ನಂತರ ಕಾಲಿಗೆ ಹಳೆಯ ಸಾಕ್ಸ್ ಹಾಕಿಕೊಂಡು ಬೆಳಗ್ಗಿನವರೆಗೂ ಹಾಗೆಯೇ ಬಿಡಿ. ಬೆಳಗ್ಗೆ ಕಾಲುಗಳನ್ನ ಸ್ವಲ್ಪ ಹೊತ್ತು ಬಿಸಿ ನೀರಿನಲ್ಲಿ ಅದ್ದಿ ನಂತರ ತೊಳೆದುಕೊಳ್ಳಿ. ನಿಮ್ಮ ಪಾದಗಳ ಬಿರುಕು ಮುಚ್ಚುವುದಲ್ಲದೆ ನೋವು ಮಾಯವಾಗುತ್ತದೆ.
ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಕೂದಲು ಉದುರುವ ಸಮಸ್ಯೆಗೆ ಪರಿಹಾರ ಏನು ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevana, ಇದು ಮನುಕುಲದ ಒಳಿತಿಗಾಗಿ.